ಶ್ರಾವಣ ಮಾಸದಲ್ಲಿ ಐದು ಅಥವಾ ನಾಲ್ಕು ಶುಕ್ರವಾರ ಬರ್ತವೆ. ಆ ನಾಲ್ಕು ಅಥವಾ ಐದು ಶುಕ್ರವಾರದಲ್ಲಿ ಈ ಹಾಡನ್ನು ಹೇಳಿದರೆ ನಾವು ಅಂದ್ಕೊಂಡಂಥ ಕಾರ್ಯಗಳು ಸಿದ್ಧಿಸ್ತವೆ ಅನ್ನೋದು ಒಂದು ರೂಢಿಯಲ್ಲಿ ಇರ್ತಕ್ಕಂಥದ್ದು. ಶುಕ್ರವಾರ ಲಕ್ಷ್ಮೀ ಪೂಜೆ ಮಾಡಿ ಹಾಡು ಓದೋ ಪದ್ಧತಿ ಇದ್ದವರು ಓದ್ಬೋದು, ಇಲ್ಲ ಬರೀ ಹಾಡಾದರೂ ಓದ್ಬೋದು. ಅದು ನಿಮಗೆ ಅಂದ್ಕೊಂಡದ್ದು ಕೆಲಸ ಆಗುತ್ತೆ ಅಥವಾ ಕಾರ್ಯಸಿದ್ಧಿ ಆಗುತ್ತೆ. ಐದು ಶುಕ್ರವಾರದ ಹಾಡು. ಹರನ ಕುಮಾರನ ಚರಣ ಕಮಲ ಕೆರಗಿ ಶಾರದೆಗೆ ವಂದಿಸುವೆ, ಶರದೀಶನಿಗೆ ಶರಗೊಡ್ಡು ಬೇಡುವೆ, ಶರದಿ ಸ್ತುತಿಯ ಕಥೆಯ ಪೋರುವೆ. ಸಾಕ್ಷಾತ್ ಶ್ರೀಹರಿಯ ವಕ್ಷಸ್ಥಳವಾಸಿಯ ಇಕ್ಷುಕ್ಷೇಪಣನನ್ನ ಪಡೆದ ಮೋಕ್ಷದಾಯಕಳೆ ಶ್ರೀ ಮಹಾಲಕ್ಷ್ಮಿ ಕರ್ಣ ಕಟಾಕ್ಷದಿ ನೋಡಬೇಕೆನ್ನ. ಶ್ರಾವಣ ಮಾಸದ ಮೊದಲಿನ ಶುಕ್ರವಾರ ಮಾಧವ ನರಸಿ ಮಹಾಲಕ್ಷ್ಮಿ ದೇವಿಯ ಮಹಿಮೆ ಕೊಂಡಾಡುವುದೇ ಕತೆ ಕಿವಿಗೊಟ್ಟು ಕೇಳುವರು ಜನರು. ಇರುತ್ತರಲ್ಲೊಂದು ಪಟ್ಟಣದವಳು ಬ್ರಾಹ್ಮಣ ಮಡದಿ ಮಕ್ಕಳ ಸಹಿತವಾಗಿ ಹಿಡಿದು ತಂಬೂರಿಗೆ ತಂಬಿಗೆ ಗೋಪಾಳಕ್ಕೆ ಬಿಡಿದೊಯ್ದು ಮನೆ ತಿರುಗುತ್ತಲಿ. ಸೊಸೆಯರು ನಾಲ್ಕು ಮಂದಿ ಗಂಡು ಮಕ್ಕಳು ಹಸುಗೂಸುಗಳ ಮನೆ ತುಂಬ. ಹಸನ ಹೊಸನಕ್ಕಿಲ್ಲ ಹಸಿದ ಮಕ್ಕಳಿಗಾಲು ಮೊಸರನ್ನವು ಮೊದಲಿಲ್ಲ. ಅತಿ ಗುಣವಂತರು ಗತಿಯಿಲ್ಲ ಗ್ರಾಸಕ್ಕೆ ಮಿತ ಭೋಜನವ ಮಾಡುವರು. ವ್ರತ ನೇಮ ನಿಷ್ಠ ನಿರತ ದರಿದ್ರನನ್ನು ಶ್ರೀಪತಿ ದಯದಿ ನೋಡುವಳು. ಒಂದು ದಿನದಿ ಬಂದ ಮಂದಿ ಮಂದಿರದಲ್ಲಿ ಚಂದಾದ ಸುಣ್ಣ ಸಾರಣೆಯು ರಂಗವಲ್ಲಿಯ ಚಿತ್ರ ಬಣ್ಣ ಕಾರಣ ಮಾಡಿ ಮುಂದೆ ತೋರಣ ಕಟ್ಟುತ್ತಿಹರು. ಮನೆ ಮನೆಯಲ್ಲಿ ಮಹಾಲಕ್ಷ್ಮೀ ದೇವಿಯರ ಚೆಟ್ಟಿಗೆ ಬರೆಯುವುದೇ ತಾಕಂಡು ಇದು ಏನೇ ನೋಡಿ ಎನಗೆ ಹೇಳಬೇಕೆಂದು ಗಮ ಘನಭಕ್ತಿಯಿಂದ ಹೇಳಿದನು. ಕ್ಷೀರಸಾಗರದಲ್ಲಿ ಹುಟ್ಟಿದ ಮಹಾಲಕ್ಷ್ಮೀ ದೇವಿ ದೇವರ ಪಟ್ಟದರಸಿ ಶ್ರಾವಣ ಮಾಸ ಸಂಪತ್ತು ಶುಕ್ರವಾರ ನಾವು ಪೂಜೆ ಮಾಡಬೇಕು. ಎನಗೊಂದು ಚಟ್ಟಿಗೆ ಬರೆದು ಕೊಟ್ಟರೆ ನಮ್ಮ ಮನೆಯೊಳಿಟ್ಟು ಪೂಜಿಪೆನು. ವಿನಯದಿಂದೇಡಿಕೊಂಡರೆ ಒಂದು ಚಟ್ಟಿಗೆ ಬರೆದು ಕೊಟ್ಟರು ಬಲಗೈಲಿ. ಸಿರಿದೇವಿ ಚಟ್ಟಿಗೆ ಹಿಡಿದು ಗೋಪಾಳಕ್ಕೆ ಹೋದನು ಮನೆ ಮನೆಯಲ್ಲಿ. ಗೋಧಿ ಅಕ್ಕಿ ಬೇಳೆ ಬೆಲ್ಲ ತುಪ್ಪವ ತಂದು ಇತ್ತಾರು ಹಿಡಿ ಹಿಡಿರೆನುತ ತಂದ ಪದಾರ್ಥವ ತನ್ನ ಹೆಂಡತಿ ಕರೆದು ಮುಂದಿಟ್ಟು ವಾರ್ತೆಯನ್ನು ಹೇಳಿದನು. ಇಂದಿರಾದೇವಿ ಹಾಗೆಂದು ಪೂಜೆ ಮಾಡೆ ಆನಂದ ಕೊಡುವಳು ನಮಗೆ. ಕಬ್ಬಿಲ್ಲೋಡುವ ಕಾಮನ ಮಾತೆ ಮಹಾಲಕ್ಷ್ಮಿ ಊರುಳತ್ತ ಮೊಳಕೆಯು. ಹಬ್ಬದೂಟಕ್ಕೆ ಬಂದ ಬ್ರಾಹ್ಮಣನಿಗೆ ಮತ್ತೊಬ್ಬ ಮುತ್ತೈದೆಗೇಳೆಂದ. ಚಿಕ್ಕ ಸೊಸೆಯು ಎಣ್ಣೆ ಕೈಯಲ್ಲಿ ಕುಂಕುಮ ತಕ್ಕೊಂಡು ತಾ ನಡೆದಳು ನಡೆದಳು ತಾ ತಕ್ಕೊಂಡು ತಾ ನಡೆದಳಾದಿಯಲ್ಲಿ. ಚೊಕ್ಕ ಚಿನ್ನದ ಗೊಂಬೆಯಂತಿದ್ದ ಮುತ್ತೈದೆ ಪಕ್ ಚಿಕ್ಕ ಸೊಸೆಯು ಎಣ್ಣೆ ಕೈಯಲ್ಲಿ ಕುಂಕುಮ ತಕ್ಕೊಂಡು ತಾನು ನಡೆದಳಾದಿಯಲ್ಲಿ. ಚೊಕ್ಕ ಚಿನ್ನದ ಗೊಂಬೆಯಂತಿದ್ದ ಮುತ್ತೈದೆ ಪಕ್ಕಾನೆ ಬಂದು ಕೇಳಿದಳು, ಹುಡುಗಿ ನೀನೆತ್ತ ಹೋಗುವೆ, ನಿಮ್ಮ ಮನೆಯಲ್ಲಿ ಅಡಿಗೆ ಏನೇನು ಮಾಡಿರುವಿರಿ? ಹಿಡಿದೆಣ್ಣೆ ಕುಂಕುಮ ಕೊಡುವುದಿನ್ನಾರಿಗೆ, ಕೊಡಬಾರದೇನೆ ನೀ ನನಗೆ? ಯಾರಾದರೆ ನಮ್ಮ ನಮ್ಮ ದಾರಿ ನೋಡದ ಮುಂಚೆ ನೀನೇ ಬಾ ನಮ್ಮ ಮಂದಿರಕ್ಕೆ ಹೇಳಿ ಮುತ್ತೈದೆ ಹಿಗ್ಗಿದಳದರಂತೆ ಮಾವನು ಮುಂದರುಹಿದಳು. ಮನೆಯ ಸಾರಿಸು ಸುಣ್ಣ ಸರ್ವ ರಂಗೋಲಿಯ ಬರೆದು ಬಾಗಿಲಿಗೆ ಬಣ್ಣವನು ತಳಿರು ತೋರಣ ಕಟ್ಟಿ ಸರ್ವರು ಸಂಭ್ರಮದಿ ಎರೆದುಕೊಂಡಾರೆಲ್ಲರೂ ಬೇಗ. ಕಮಲ ಕೇದಿಗೆ ಕಬ್ಬು ಕದಳಿ ಕಂಬಾಳೆ ಗೊನೆ ಕಟ್ಟಿ ಚಿತ್ರ ಮಂಟಪವು ಎಡಬಲದಲ್ಲಿ ನಾಲ್ಕು ನಂದಾದೇವಿಗೆ ಹಚ್ಚಿ ನಡುವೆ ಶ್ರೀ ಪದ್ಮಪೀಠಗಳು ಚಟ್ಟಿಗೆ ಒಳಗಾಕಿ ಐದು ಫಲವ ತುಂಬಿ ಮುತ್ತೈದೆಯರೆಲ್ಲರೂ ನೆರೆದು ಕಟ್ಟಿದರು ತೋರಣ. ಮಾಂಗಲ್ಯ ಮಹಾಲಕ್ಷ್ಮಿಗೆ ಪ್ರತಿಷ್ಠೆ ಮಾಡಿದರು ಸಂಭ್ರಮದಿ. ಅರಿಶಿಣ ಕುಂಕುಮ ಬಟ್ಟಿಗೆ ಗೆಜ್ಜೆ ವಸ್ತ್ರ ಪಾರಿಜಾತ ಸಂಪಿಗೆಯ ಮುಡಿಸಿ ಮಲ್ಲಿಗೆ ದಂಡೆ ಒಡಿಸಿ ತೆಂಗಿನಕಾಯಿ ಉಡಿ ತುಂಬಿ ಉತ್ತುತ್ತಿ ಫಲಗಳು, ಭಕ್ಷ್ಯ ಶಾವಿಗೆ ಪರಮಾನ್ನ ಸಣ್ಣ ಚಿತ್ರಾನ್ನ ಶಾಲನ್ನ ಚೂಪಗಳು, ಚಕ್ಕಲಿ ಗಿಲಿಗಿಂಚಿ ಚಂದು ಬೇರುವ ಹಪ್ಪಳೆ ಸಂಡಿಗೆ ಅಂಬೋಡೆಗಳು, ಸಕ್ಕರೆ ಘೃತಶೀರ ಸಕಲ ಪರ ಪಕ್ವಾನ್ನ ಮಂಡಿಗೆ ಬೀಸೂರೆ ಗುಳ್ಳೇರಿಗಳು, ಚಂದ್ರನ ತೊಳೆಯುವ ಶಾವಿಗೆ ಪೇಣೆ ಆ ದಿವ್ಯ ಬೂಂದಿ ಪುರಿಪೂರಿ ಅನ್ನರಸವು, ಬೇಕಾದ ಬೇಸನ್ನ ಬಿಳೆದಳೆ ದುಂಡಿಗೆ ಮೋತಿಚೂರು ಚೂರ್ಣಲಾಡು, ಸೇತುಟಕದ ಬಿಳುಪಿನಂತೆ ಜಿಲೇಬಿ ಸುಕಿನಂಡೆ ಮುಖ ವಿಲಾಸಗಳು, ಎಣ್ಣೂರಿಗೆ ಒಯ್ದೆಸೆ ಆಹಾರ ತೈಲಾದಿ ಕರಿದೋಣ ಕಡುಬು, ಸುರುಳಿ ಹೋಳಿಗೆ ಉದ್ದಿನ ಬೇಳೆ ಮೆಣಸಿನಕಾಯಿ ಇಂಗಿನಂತಪ್ಪು ಕಡುಬು, ಸಾರು ಸಾಂಬಾರು ಸಾಸಿವೆ ಕಾಯಿ ಪಲ್ಯದ ಉಪ್ಪೇರಿ ಉಪ್ಪಿನ ಕಾಯಿ ರಸವು, ಕೀರತಿ ಖೀರ ಮಾಲತಿ ಗೌಲಿ ಪರಡಿ ಪರಮಾನ್ನ ಮುನ್ನಾರು ಚಟ್ಟಿಗೆ ಕೋಸಂಬರಿಗಳು, ಹಾಗಲಕಾಯಿ ಹಂದರದವರೆ ಹೀರೆ ಬಾಳೆ ಬೆಂಡೆ ಕುಂಬಳವು, ಮಾಗಿಲ ಮಾಗಿದ ಲಸಿನಕಾಯಿ ಕಲಸು ಮೇಲೋಗರ ಗೆಣಸು ಗುಳ್ಳದ ಕಾಯಿ ಬೀಜಗಳು, ನಿಂಬೆ ಬಾತು ಸೌತೆ ಬಾತು ಕೇಸರಿ ಬಾತು ಕೆನೆಕೆನೆ ಮೊಸರು ಒಗ್ಗರಣೆ, ಹಸಿ ಹಾಲು ಹಸಿ ಹಾಲ ಬಿಸಿ ಹಾಲು ಹೊಸಬೆಣ್ಣೆ ದೊಪ್ಪುವ ಕಲಾಸು ಬಕಾಳು ಬಾತುಗಳು, ಮುದ್ದು ಮಹಾಲಕ್ಷ್ಮಿ ನೈವೇದ್ಯ ಮಾಡಿದರು ಅನಿರುದ್ಧ ಮೂರ್ತಿ ಸಹಿತವಾಗಿ. ಶುದ್ಧ ಸುಣ್ಣವು ಎಲೆ ಅಡಿಕೆ ಏಲಕ್ಕಿ ಪತ್ರಿಕಾಯಿ ಕಾಚಿ ಲವಂಗ ಹಚ್ಚಿಕೊಂಡರೆಲ್ಲರೂ ಗಂಧ ಕುಂಕುಮ ಎತ್ತಿ ಚಾಮರವ ಬೀಸುತ್ತಲೇ ಅಚ್ಯುತ ನರಸಿ ಅನುಗ್ರಹದಿ ನೋಡಿದಳು. ಮೆಚ್ಚಿ ಮುಚ್ಚಿದ ಕಣ್ಣನ್ನು ತೆರೆದು ಅಮರಾದಿ ಸುತೆಯರೊಡನ ರಾಣಿ ಲಕ್ಷ್ಮಿಗೆ ಸರ್ವರು ಸಮರ್ಪಣೆ ಮಾಡಿ ನಮೋ ನಮೋ ಎಂದು ಕೈ ಮುಗಿದು ಮಂತ್ರಾಕ್ಷತೆಯ ಶಿರದಲ್ಲಿ ತೂರುತ್ತ ವರವ ಬೇಡುವರು. ಹಾಡುತ್ತ ಪಾಡುತ್ತ ಮಾಡುತ್ತ ಲಾರುತಿ ಬೇಡುತ್ತ ಮುಡಿದ ಮಲ್ಲಿಗೆಯ ನೋಡುತ್ತ ನಲ ನಲಿದಾಡುತ್ತ ತಾ ದಯ ಮಾಡಿ ಕೊಟ್ಟಳ ಗೊರವ. ಹೊತ್ತು ಬಾಳವಾಯಿತು ಮುತ್ತೈದೆ ಬರಲಿಲ್ಲ ಮತ್ತೇನು ಇದಕ್ಕೆ ಉಪಾಯ. ಅಷ್ಟು ಅಡಿಗೆ ಎಲೆ ಬಡಿಸಿಟ್ಟು ಕುಂಕುಮ ವೀಳ್ಯವನ್ನು ಇಟ್ಟು ಪುಟ್ಟಿಯನ್ನು ಮುಚ್ಚಿದರು. ಗಂಡ ಹೆಂಡರು ಕೂಡಿ ಬ್ರಾಹ್ಮಣರೊಡಗೂಡಿ ಉಂಡು ವೀಳ್ಯವನ್ನೇ ತಕ್ಕೊಂಡು ಇಂದು ನಮಗೆ ಜಯ ಶುಭಕಾಲ ಬಂದೀತು ಹೀಗೆಂದು ಸಂತೋಷ ಪಡುವರು. ಮುಂದಿನ ಸಂಪತ್ತು ಶನಿವಾರ ಹಿಟ್ಟಿನ ಕಡುಬು ಅಂಬಲಿ ಪರಮಾನ್ನ ತಿಳಿಗಾಣದೆಳ್ಳೆಣ್ಣೆ ಹಿಂದಿ ಪಲ್ಯವನ್ನೇ ಮಾಡಿ ಗೌರಿಯ ಪೂಜೆ ಮಾಡಿಟ್ಟರು ನೈವೇದ್ಯವನ್ನು. ಎರಡನೇ ಶುಕ್ರವಾರ ದಿನ ಮುತ್ತೈದೆಗೆ ದೃಢವಾಗಿ ಹೇಳಿ ಬಾ ಎನ್ನುತ್ತಾ ಎಡಗೈ ಮುಚ್ಚಿಕೊಂಡೆಣ್ಣೆ ಕುಂಕುಮವನ್ನು ನಡೆದಳು ಇನ್ನೊಂದು ಪಥವನ್ನು. ಬಜಾರ ಬಿಟ್ಟು ಬದಲು ಮಾರ್ಗ ಹಿಡಿಯಲು ಹಾದಿಗೆ ಬಂದಡ್ಡ ಕಟ್ಟಿ ಆದಿ ಶುಕ್ರವಾರ ಏಳಿ ಬಿಟ್ ಏಳಿ ಎನ್ನನೆ ಬಿಟ್ಟು ದಾರಿಗೇಳುವೇಕೆ ಭೋಜನಕ್ಕೆ. ನಮ್ಮ ಗೊಡವೆಯ ತಕ್ಕಮ್ಮ ನಿಮಗೆ ಸುಮ್ಮನೆ ಹೋಗು ಶುಕ್ರವಾರದಲ್ಲಿ ನಿಮ್ಮ ಎಲೆ ಬಡಿಸಿಗೆ ಅಂದಿಗಿಂದಿಗೆ ಅದೇ ಉಣ್ಣಬೇಕಾಯಿತು ಹೋಗಮ್ಮ. ತಂಗಳೂಟ ಉಂಬ ಕಂಗಾಳಿ ನಾನಲ್ಲ ಬಂಗಾರದಂತ ಮುತ್ತೈದೆ ತಿಂಗಳಾಗಲಿ ಹಣ್ಣು ನೂಲು ಕಟ್ಟೆನಗೆ ತಂಗಳ ನೆನಗುಣಿಸುವೆನು. ಬಡಿವಾರ ಮಾತೆಗೆ ಬಡಿಸಿಟ್ಟಲೆ ಉಂಬು ಬಡವಿಯಲ್ಲನ ಭಾಗ್ಯವಂತೆ ತಡೆಯಾದೆ ಬರುವೇನು ತಾಯೆಣ್ಣೆ ಕುಂಕುಮ ಹಿಡಿದುಕೊಂಡು ನಡೆದಳು. ಕೊಟ್ಟಣ್ಣ ಕುಂಕುಮ ತಟ್ಟಾನೆ ನಡೆದಳು. ಅಷ್ಟು ವಾರ್ತೆಯನ್ನು ಹೇಳಿದಳು. ಇಂಥ ದಿಟ್ಟ ಮುತ್ತೈದೆ ದೇಶದ ಮೇಲೆ ಕಾಣೇನು ಎಷ್ಟೇಳಲಾಕೆ ಚಲ್ವಿಕೆಯ. ಸಿರಿದೇವಿ ಪೂಜೆ ನೈವೇದ್ಯಗಳಾದವು ಬಡಿದಾವು ಮೂರು ಗಂಟೆಗಳು ಬರಲಿಲ್ಲ ಮುತ್ತೈದೆ ಎಂದೆಲೆ ಬಡಿಸಿಟ್ಟು ಸರ್ವರು ಊಟವನ್ನು ಮಾಡಿದರು. ಮೂರನೇ ವಾರ ಮುತ್ತೈದೆಗೇಳುವರು ಮತ್ವ್ಯಾರೆಂದು ವಿಚಾರ ಮಾಡುವರು. ಮಾವನವರ ಮುದ್ದ ಮಾತ ನೋಡಿರಿ ಎಂದು ತನ್ನೊಳಗಿನಿಂದೊಬ್ಬ ಸೊಸೆಯು ಮುಡಿಬಾಗಿ ಮುಚ್ಚಿಕೊಂಡೆಣ್ಣೆ ಕುಂಕುಮವನ್ನು ನಡೆದಳು ಇನ್ನೊಂದು ಓಣಿಯಲ್ಲಿ. ಬಡಬಡ ಬಂದು ಕೈ ಹಿಡಿದು ಎಣ್ಣೆ ಕುಂಕುಮವನ್ನು ಕೊಡದಾರೆ ಕೊಡುವುದಿನ್ಯಾರಿಗೆ ಔತಣವ.
ಔತಣವಲ್ಲಮ್ಮಾತಿ ಬಡವರು ನಾವು ಗತಿಯಿಲ್ಲ ಗೌರಿ ಹಬ್ಬಕ್ಕೆ. ಸುತರಾಡ ಹೋಗ್ಯಾರ ಹುಡುಕೂತ ಬಂದೆ ಬಿಡುದಾರಿ ಪತಿಬೈವ ಎನ್ನ ಮನೆಯಲ್ಲಿ. ಬಿಗುವುತನದ ಮಾತಿನ ಬಗೆ ನಾನು ಬಲ್ಲೇನೋ ಹಗರಣಗಿತ್ತಿನಿ ಹೌದೇ. ಮೊದಲಿನ ಶುಕ್ರವಾರ ಏಳಿ ಎನ್ನನೆ ಬಿಟ್ಟು ಬದಲ ಮುತ್ತೈದೆಗೇಳುವರೆ. ಎರಡು ವಾರ ವಾಸಬುದುಡಿ ಉಂಟಾಯಿತು ಬರಡಾಕಳ ಹೈನ ಉಂಡಂತೆ. ಕಡಲೆ ಹೂರಣ ಕರಿಗಡುಬು ಕಾಣದ ಬೆಣ್ಣೆ ಕಾಸಿದ ತುಪ್ಪವು ಬಡಿಸೆನಗೆ. ಮೆಚ್ಚಿಕೊಂಡಾಕೆ ಮಾತಿಗೆ ಮರಳಾದಳು ಹಚ್ಚಿ ಕುಂಕುಮ ಎಣ್ಣೆ ಕೊಟ್ಟು ನಿಶ್ಚಯವೇನೆಮ್ಮ ನೀನು ಬರುವುದು ಎಂದು ಆ ಕ್ಷಣ ಬರುವೆನು ಹೋಗೆಂದಳು. ಕೊಟ್ಟೆಣ್ಣೆ ಕುಂಕುಮ ತಟ್ಟಾನೆ ನಡೆದಳು ಒಂದೊಂದು ಮಾಡಿ ವರ್ಣಿಸುತ್ತಾ ಇಂದಂತಾಕೆ ಮನಕ್ಕೆ ಬಂದಂತಡಿಗೆ ಮಾಡು ಹೀಗೆಂದು ಸಂತೋಷ ಪಡುವರು. ಕಡಲೆ ಹೂರಣ ಕಸಿ ಕಸಿ ಕೊಬ್ಬರಿ ಯಾಲಕ್ಕಿ ಪುಡಿ ದ್ರಾಕ್ಷಿ ಉತ್ತುತ್ತಿ ಹಳಕು ಕಲಸಿ ಕಲ್ಲು ಸಕ್ಕರೆ ಕರಿಗಡಬು ಬೆಣ್ಣೆ ಕಾಸಿದ ತುಪ್ಪವು ಸೋಸಲಿಂದ ಸಿರಿದೇವಿ ಪೂಜೆ ನೈವೇದ್ಯಗಳಾದವು. ಹೊರಗಾರು ಗಂಟೆ ಬಡಿದವು. ಬರೆದ ಬಾರಸನಿಗೆ ಬರಿಯ ಮಾತಿನ ಜಾಣೆ ಬರಲಿಲ್ಲೆಂದು ನುಡಿದರು. ಹುಟ್ಟಿದ ಮೇಲಿಂತ ಕಡಬು ಕಂಡಿದ್ದಿಲ್ಲ ನಿಮ್ಮೂಟ ಉಂಡವರು ನಾವಲ್ಲ. ಮುತ್ತೈದೆ ಪುಣ್ಯದಿಂದ ಊಟ ದೊರಕಿತೆಂದರವರು ನಗುತ್ತ ನುಡಿದರು. ನಾಲ್ಕನೇ ವಾರ ನಾನೇಳಿ ಬರುವೆನೆಂದು ಆಕೆ ಹೋದಳು ಹಿರಿಯ ಮಗನರಸಿ. ಬೇಕಾದವರು ಬಂದು ಕಾಡಿದರು ಕೂಡ ಯಾಕೇನು ಗೊಬ್ಬರ ಬಿಡೆಯ. ದೊಡ್ಡ ಬಾಗಿಲ ಬಿಟ್ಟು ದಿಡ್ಡ ಬಾಗಿಲ ಮುಂದೆ ಸದ್ದು ಮಾಡದೆ ಬರತಿರಲು ವಜ್ರದ ಗೊಂಬೆಯಂತೊಳೆಯುವ ಮುತ್ತಿದ್ದ ಮುತ್ತೈದೆ ನಿಂತಿದ್ದಳಾಗ ಎದುರಿಗೆ ಬಂದು ಸರ್ವರೊಳಗೆ ಹಿರಿಯ ಸೊಸೆಯು ನೀನೆಂಬಂತ ಗರ್ವಾಂಕಾರದಿ ನೀನು. ಸರಿಯಾಗಿ ಮೂರು ವಾರ ಏಳಿ ಎನ್ನಾನು ಕರೆಯದುಂಬುವ ಕಾರಣವೇನು? ಕರಲಿಕ್ಕೆ ಬರಲಿಕ್ಕೆ ನಾ ಕಾಣೆ ನಿಮ್ಮನ್ನು ನಾನು ತಿರುಗುವೆ ನಾರದರಂತೆ. ಇರುವ ಮಂದಿರವ ತೋರಿದರೀಗ ನಾ ನಿಮಗೆ ಕರೆದುಣಿಸುವೆನು ನಿಮಗೆಂದಳು. ದೂರುಂಟು ನಮಗೆ ದಾರಿ ಅಸಾಧ್ಯವು ನೋಡಿ ಬಂದವರು ದಾರಿಲ್ಲ. ಆಹಾರ ನಿದ್ರೆ ಸಂಸಾರ ಸಮುದ್ರವು ಮೀರಿ ಮೀರಿದವರಿಗೆ ಕಾಂಬುವುದು. ಮಧ್ಯಾಹ್ನದೊತ್ತಿಗೆ ಸಿದ್ಧವಾಗಿ ಬರುವೇನು ಭದ್ರದ ವಚನ ಕೊಡುವೇನು. ಶುಭ್ರವಾದಂಥ ಕೊಬ್ಬರಿ ಭಾರಿ ಬಟ್ಟಲು ತರಿಸಿಟ್ಟು ಕಡಲಿ ತುಂಬುವರು. ಆಗಾರದೊಳಗಿನ ಅರಗಿಣಿ ಮರನೇರಿ ಮಾಗಿದ ಫಲವ ಮೆದ್ದಂಗೆ ಬೇಗ ಬಂದೀಗ ನಿಮ್ಮನೆ ಲೂಟುವ ಮಾಡುತ್ತಾ ತೇಗುತ್ತಾ ತೃಪ್ತಳಾಗುವೆನು. ಮಾಯಾದೇವಿಯ ಮಾಯಾ ಮಾತಿಗೆ ಮರಳಾಗಿ ತಾಕೊಟ್ಟಳೆಣ್ಣೆ ಕುಂಕುಮವ ನಾ ಹೋದ ಕಾರ್ಯಕ್ಕೆ ಮಾಗೋದು ಹಣ್ಣೆಂದು ಹೇಳಿಕೊಂಡಾಳು ಶಿಫಾರಸು. ವರಗೌರಿ ಪೂಜೆ ನೈವೇದ್ಯಗಳಾದವು. ಹೊರಗತ್ತು ತಾಸು ಮೀರಿದವು. ಬರಲಿಲ್ಲ ಮುತ್ತೈದೆ ಎಂದೆಲೆ ಬಡಿಸಿಟ್ಟು ಸರ್ವರು ಊಟವನ್ನೇ ಮಾಡಿದರು. ಬಂದಿತಾಗ ಐದನೇ ವಾರ ಮುತ್ತೈದೆಗೆ ಇಂದು ನೀ ಹೇಳಿ ಬಾ ಎನ್ನುತ್ತಾ ಹೆಂಡತಿ ಕರೆದು ಹೇಳಿ ಕುಂಕುಮ ಎಣ್ಣೆ ತಕ್ಕೊಂಡು ತಾ ನಡೆದಳು ಬೇಗ. ಬೀದಿ ಬಿಟ್ಟು ಬದಲಾದಿಗೆ ಬಂದಾಳು. ಹಾದಿಗೆ ಬಂದಡ್ಡ ಕಟ್ಟಿ ನೀ ದಯಮಾಡಿ ಬಂದೆ ಎನಗೌತಣವ ಆದರನಿಂದೇಳುವುದಕ್ಕೆ. ಜಪಿಸಿ ಬಂದು ಔತಣವ ತಪ್ಪಿಸಿಕೊಂಡು ನೀ ತಪ್ಪಿಸಿಕೊಂಡು ಹೋಗುವರೆ. ಒಪ್ಪತ್ತಾದರೂ ಊಟ ಮಾಡಿದವರ ಮಾತು ಒಪ್ಪಿಕೊಂಬುದೇಗೆ ಹೇಳಮ್ಮ. ಬಂದ ಔತಣ ಗಂಡ ಮಕ್ಕಳ ಭಾಗ್ಯ ವಲ್ಲೆಂಬುವರುಂಟೆ ಲೋಕದಲ್ಲಿ. ಕಂಡಲ್ಲೌತಣ ಹೇಳಿ ಕರೆಯುವುದೇನೆ ಚಂದವೇ ನಿಮ್ಮ ನಡತೆಯು. ಲಕ್ಷಣವಂತನ ಎದುರಿಗೆ ಬಂದರೆ ಲಕ್ಷಣ ಶುಭ ಶಕನಗಳು. ಇಕ್ಷು ಮೇಲೆ ಜೇನು ಇಟ್ಟಂತೆ ಬರುವೇನು ಲಕ್ಷ್ಮೀಶ್ವರಿಗೆ ನಾ ಕೊಡುವೇನು. ಅವಕಾಶ ಕೊಡುವೇನು ಸಾವಕಾಶ ಅಡಿಗೆ ಮಾಡು. ದಿನಕರ ಮುಳುಗೋ ಕಾಲದಲ್ಲಿ ದನಕರು ಬರುವ ವೇಳೆಗೆ ನಾ ಬರುವೇನು ಮನಕ್ಕೆ ಸಂದೇಹ ಬೇಡವೆಂದು. ಅಂಗಾಳ ಸಾರಿಸು ರಂಗತೋರಣ ಕಟ್ಟು ರಂಗವಲ್ಲಿಯ ಚಿತ್ರ ಬರೆದು ಅಂಬರುವುದಿನ ಕಡ್ಡಿ ಅರಮನೆ ಬಾಗಿಲ ಮುಂದೊಂದು ನಡೆಸು ಹಿಲಾಲು. ಮಡೆ ಸೀರೆಯನ್ನು ಬಿಟ್ಟು ಮಡಿ ಪೀತಾಂಬರ ಉಟ್ಟು ಕಡಗ ಕಂಕಣ ಕೈಯಲ್ಲಿಟ್ಟು ದೃಢವಾದ ಮುತ್ತಿನ ಮುಖರ ದೊಡ್ಡಿಕೆ ಬುಗುಡಿ ಬಾವುಲಿ ಹೊಳೆಯುತ್ತಲಿ ಕಂಚುಕ ಕಲಶ ಕದಲಾರತಿ ತಕ್ಕೊಂಡು ಮುಂಚೆ ಬಂದು ಎದುರುಗೊಂಡೆನ್ನ. ಮಿಂಚಿನಂತೊಳೆಯುವ ಚಿನ್ನದ ಹಲಿಗೆ ತೂಗು ಮಂಚದಲ್ಲಿ ಬಂದು ಕೂಡುವೆನೆ. ಅರಮನೆಯಲ್ಲ ನಾವಿರುವ ಮೂರಂಕಣ ಮನೆ ಮುಂದೆ ಮುರುಕು ಚಪ್ಪರವು ಮರದ ಮಣೆ ನಮ್ಮಲ್ಲಿರುವುದೇ ಹಲಿಗೆಯು ತೂಗ ಮಂಚವೆಲ್ಲಿ ತರುವೇನೆ. ಬಂಗಾರದ ಬಾಳೆಯಲ್ಲಿ ಬೆಳ್ಳಿ ಬಟ್ಟಲು ಮಂಡಿಗೆ ತುಪ್ಪ ಸಕ್ಕರೆಯ ಉಂಡು ಕೂಡುವೆನೆ ಕುಂದಣ ಕೆತ್ತಿದ ತಬಕದಲ್ಲಿ ತಂದು ನೀಡನೆಗೆ ತಾಂಬೂಲ. ಹುಟ್ಟಿದ ಮೇಲೆ ಈ ಬಟ್ಟಲಲ್ಲಿ ಸುಣ್ಣ ಹಚ್ಚಿಕೊಂಡು ನಾನರಿಯೆ ಕರ್ಪೂರದ ಅಡಿಕೆ ಮುತ್ತಿನ ಸುಣ್ಣ ಬಿಳಿಯಲೆ ಹಚ್ಚಿ ನೀ ಮಡಿಸಿಕೊಡೆನೆಗೆ. ಬಂಗಾರವೆಂಬುದು ನಮ್ಮ ಕಂಗಳು ಕಂಡಿಲ್ಲ ಮಂಗಳ ಸೂತ್ರದ ಒಂದರೆತು. ಕುಂದಣ ತಬಕಿಲ್ಲ ಹೊಡಕೊಂದು ಇತ್ತಾಳೆ ತುಂಡಾದ ತಾಟೊಂದಿರುವುದು. ಮಡಿಸೀರೆ ಬಿಟ್ಟರೆ ಇನ್ನೊಂದು ಬಡಿಸೀರೆ ಬಿಟ್ಟರೆ ಇನ್ನೊಂದು ಸೀರೆ ಸೀರೆ ಎನಗಿಲ್ಲ ಮಡಿ ಪೀತಾಂಬರವ ಕಂಡಿಲ್ಲ ಕಡಗ ಕಂಕಣವಿಲ್ಲ ಕರಿಯ ಕಾಜಿನ ಬಳೆ ಇರಲೆಮ್ಮ ನಮ್ಮ ದಯ ನಮಗೆ. ಬುಡದ ಬುಟ್ಟದ ಬುಗುಡಿ ಅಂಚು ಜರತಾರಿ ಅಂಚು ಚಿನ್ನದ ತಳಿಸುವ ಕುಪ್ಪಸ ಹೊಲಿಸಿಕೊಟ್ಟರೆ ಒಂದರ ಕ್ಷಣ ತೊಟ್ಟು ನಿಮಗೆ ಕೊಟ್ಟು ಬಿಡುವೆ. ಹುಟ್ಟು ಬಡವರು ನಾವಷ್ಟ ದರಿದ್ರರು ನಿತ್ಯಯಾತಿಯಲ್ಲಿ ಬದುಕುವರು. ಚಿತ್ತಕ್ಕೆ ತಂದು ನೀ ದಯ ಮಾಡಿ ಬೆನ್ ಬಂದನಗವ ಹಸ್ತವ ಮುಗಿದು ಹೇಳಿದಳು. ಕಡೆಯ ವಾರವು ನಾನು ಕಾಮಧೇನುವಿನಂತೆ ಬರುವೇನು ಕರೆದುಕೋ ಮನದ ಇಷ್ಟಾರ್ಥ. ನಡೆದು ಬರುವ ನಾಲ್ಕು ವಾರದ ದಕ್ಷಿಣೆ ನಾ ಕೊಡು ನಾನು ಬಿಡುವವಳಲ್ಲ. ಒಂದೊಂದು ಮಾತನಾಡುವಳು ಮುತ್ತೈದೆ ಬಾಯಿಯಿಂದ ಮುತ್ತು ಉದುರುವಂದದಲ್ಲಿ. ಆನಂದದಲ್ಲಿ ಕುಂಕುಮ ಎಣ್ಣೆಯನ್ನು ತಕ್ಕೊಟ್ಟು ಬಂದಾಳು ತನ್ನ ಮಂದಿರಕ್ಕೆ. ಸಾಧ್ಯವಲ್ಲವು ಬಹಳ ಅಸಾಧ್ಯ ಮುತ್ತೈದೆ ನಿಂತಿದ್ದಳಾಗ ಎದುರಿಗೆ ಬಂದು ನಿದ್ರೆ ಕನಸು ಎಚ್ಚರದಂದೆ ಎನಗೊಂದು ನಿರ್ಧಾರವಾಗಿ ತಿಳಿಯದು. ಗತ್ತಿನ ಮಾತೆ ಸಮಸ್ತ ಚಾತುರ್ಯ ಸಂಪತ್ತಿನಿಂದ ಸೌಭಾಗ್ಯವಂತೆ. ಎಷ್ಟೇಳಲಾಕೆ ಚಂದದ ಎಷ್ಟೇಳಲಾಕೆಯ ಚಂದದ ಚೆಲುವಿಕೆಯ ಸಾಕ್ಷಾತ್ ವಿಷ್ಣುವಾದರೆ ಮೋಹಿಸುವನು. ನಮ್ಮ ಪುಣ್ಯದ ಫಲ ಒದಗಿ ಬಂದಿದ್ದರೆ ಮನ್ನಿಸಿ ಮರೆಗೆ ಬರವಳು. ಇನ್ನೇನು ಮಾಡೋ ಮಾಡೋಣೆಂದು ಆಲೋಚಿಸಿ ಇನ್ನೊಬ್ಬ ಸೊಸೆ ಸೊಸೆಗೇಳಿದಳು. ಹಾಲು ಸಕ್ಕರೆ ಪಂಚಭಕ್ಷ ಪರಮಾನ್ನ ಸಾರು ಶಾಖಂಗಳು ಸಾಲನ್ನ ಮಹಾಲಕ್ಷ್ಮಿ ಪೂಜೆ ನೈವೇದ್ಯ ಮಾಡಿ ಮಂಗಳಾರತಿನೇ ಬೆಳಗುವರು. ಪಕ್ಷಿ ವಾಹನ ಪುರುಷೋತ್ತಮನಾದ ಅಧೋಕ್ಷಜ ಪರಮಾತ್ಮ ಅಕ್ಷಯ ಸುತ ಆಡುವ ಕಾಲವನ್ನು ನಿರೀಕ್ಷಿಸು ನೋಡುತ್ತಿದ್ದಳು. ಮತ್ತೆ ಮಹಾಲಕ್ಷ್ಮಿ ಪಚ್ಚ ಕರ್ಪೂರ ಪುನುಗಿನ ಎಣ್ಣೆ ಸಂಪಿಗೆ ತೈಲ ಕಸ್ತೂರಿ ಬೆರೆಸಿದ ಬಿಸಿನೀರು ಅರಿಶಿಣ ಹಚ್ಚಿ ತಾನೆರೆದುಕೊಂಡಳಾಗ ಸುರುಳುಳಿಗೆ ಹಾಕಿ ಬೈತಾಲೆ ತುರ್ಬಾಕಿ ಚೌರಿ ರಾಗಟಿ ಚಂದ್ರಗೊಂಡೆ ಗಿಳಿಗೆಜ್ಜೆ ಹರಳು ಬಂಗಾರ ಕೇದಿಗೆ ಮಾಲೆ ಅರಳು ಮಲ್ಲಿಗೆ ಮಾಲೆ ಮುಡಿದು ಬಿಚ್ಚಿ ತಾನುಟ್ಟಳ ಬಿಳಿಯ ಪೀತಾಂಬರ ಅಚ್ಚಿ ವಜ್ರದ ಸೆರಗೊದ್ದು ಕುತ್ತಾಣಿ ಕುಪ್ಪಸ ಮುತ್ತಿನ ಗೊಂಡೆ ತೋಳಿಗೆ ಕಟ್ಟಿದಳು ಬಾಜು ಬಂದು. ವಜ್ರದ ವಂಕಿ ನಾಗಮುರಡ್ಡಿಕೆ ಗೆಜ್ಜಡ್ಡಿಕೆ ಕೊರಳಲ್ಲಿ ದೊಡ್ಡ ಸರಿಗೆ ಮೇಲಡ್ಡಿಕೆ ಮುತ್ತಿನ ಕೆಂಪು ತಳಕು ಬೆಳಕು ಹೊಳೆಯುತ್ತಲಿ ಪುತ್ತಳಿ ಸರ ಚಂದ್ರಹಾರ ಮೋಹನ ಮಾಲೆ ಕಟ್ಟಿದಳಾಗ ಕಂಟಿ ಕಟ್ಟಾಣಿ ಪಚ್ಚೆ ಮಾಣಿಕ್ಯ ರತ್ನ ಪದಕ ಅದರ ಮೇಲೆ ಜತಾಗಿ ನೆಲೆದಾಡುತ್ತಿರಲು ಕಡಗ ಕಂಕಣ ಹಸ್ತ ಕಡಗ ಕಮಲದ್ವಾರ ನಡುವಿಗೆ ನವರತ್ನ ಪಟ್ಟಿ ಬಿಡುಮುತ್ತು ಬಿಡದೊಜ್ರಲೆ ಬುಗುಡಿ ಚಂದ್ರ ಮುರುವು ಮುತ್ತಿನ ಸರಪಳೆಯು ಸಾಲ ಕುಂದಣ ಎತ್ತಿ ಮುತ್ತಿನ ಮುಖರವೆಂಬ ಲಾಲು ಬಲಾಕದ ವಜ್ರದ ಹರಳು ತೀಡಿ ಕಾಡಿಗೆ ಹಚ್ಚಿ ತಿದ್ದಿ ಕುಂಕುಮ ಹಚ್ಚಿ ಮೇಲೆ ಜೋಳದ ಕುಡಿಯಂತೆ ಪಿಲ್ಲು ಕಾಲುಂಗರ ಲಲ್ಲುರುಳಿ ಪೈಲುರುಳಿ ಗಿಲ್ಲು ಗಿಲ್ಲೆಂದು ಹೆಜ್ಜೆ ನೀಡುತ್ತಾ ತೆಳ್ಳನೆ ಪಾದ ಪುತ್ತಳಿಯಂತೆ ಚಿನ್ನದ ಬಳ್ಳಿಯಂದದಲ್ಲಿ ಬಳುಕುತ್ತಲಿ ಬೆಳ್ಳಾನೆ ಬೆಳ್ಳಿಯು ಮಿಳ್ಳಿ ತಂಗು ತನ್ನುಂಗುರದಲ್ಲಿ ಬಳ್ಳಿನಲ್ಲಿ ಹಿಡಿದಲ್ಲಾಡಿಸುತ್ತಲಿ ಮಿಂಚುಗಳಂತೆ ತಳತಳಿಸಲಿ ಬೀದಿಯಲ್ಲಿ ಬಂದಾಳು ಗಜಗಮನೆ. ದೇವಲೋಕದಿಂದ ಇಳಿದಿಲ್ಲಿ ಬಂದಾಳು ಹರಸುತಿ ಹರಸುತ್ತಲೋ ಮೋರೆ ನೋಡಲು ಮೂರ್ಛೆ ಬರುವುದು, ಮುಂಗಾರು ಮಿಂಚುಗಳಂತೆ ತೋರುವುದು. ಇಂದ್ರ ನರಸಿಯೋ ಚಂದ್ರಮನ ರೋಹಿಣಿಯೋ ಸುಂದರ ಸುಂದರ ಸೂರ್ಯ ನರಸಿಯೋ ಗಂಧರ್ವ ನರಸಿಯೋ ಗಗನದಿಳಿದಳಂತೆ ಗಂಗಾ ಶ್ಯಾಮಲೆಯೋ ಸೀತಾಂಗನೆಯೋ ರತಿಯೋ ರೇವತಿಯೋ ಅರುಂಧತಿಯೋ ಪಾರ್ವತಿಯೋ ಭಾರತಿ ಭಾಗ್ಯವಂತೆ ಸರಸ್ವತಿಯೋ ಪತಿಗಳೈವರ ಪಾಂಡವ ನರಸಿಯೋ ದ್ರೌಪದಿ ಬಂದಳಿಲ್ಲಿಗೆಂಬುವರು. ಸತ್ಯಭಾಮಿಯೋ ರುಕ್ಮಿಣಿಯೋ ಜಾಂಬುವಂತೆ ಅಷ್ಟಮ ಸ್ತ್ರೀಯರೊಳಗೆ ಈಕಿಯಾರೋ ಶ್ರೀ ಶ್ರೇಷ್ಠ ವೈಕುಂಠ ಕೊಲ್ಲಾಪುರ ಮಹಾಲಕ್ಷ್ಮಿ ಬಿಟ್ಟಿಲ್ಲಿ ಬಂದಳೆಂಬುವರು. ಹಸ್ತವ ಮುಗಿವರು ಸಾಷ್ಟಾಂಗವೆರಗುವರು ಇತ್ತ ಭಯನತ ಕರೆಯುವರು. ಈ ಹೊತ್ತು ಸಂಪತ್ತು ಶುಕ್ರವಾರ ಸಾಕ್ಷಾತ್ ಲಕ್ಷ್ಮಿ ಎದುರಿಗೆ ಬಂದಳೆಂಬುವರು. ರಾಜಾದಿರಾಜರೆಲ್ಲರೂ ನಿಂತು ನೋಡಲು ಲಾಜವರದ ಗೊಂಬೆಯಂತೆ ಭೋಜನಕ್ಕೆತ್ತ ಹೋಗುವಳು ನೋಡೋಣೆಂದು ಬಹುಜನ ನಿಂತು ನೋಡುವರು. ಮುಡಿಬಾಗಿ ನಡೆಯುತ್ತ ಮುಡಿದುದ್ದ ಉದುರಿಸುತ್ತ ಮುಗುಳು ನಗೆಯಿಂದ ನಗುತ್ತಲಿ ಎಡಬಲದಲ್ಲಿ ವಾರೆ ನೋಟ ನೋಡುತ್ತಾ ನಡೆದಾಳು ಬಡವರ ಮನೆಗೆ. ಸಿರಿದೇವಿ ತಾ ಕಣ್ಣು ತೆರೆದು ನೋಡುತ್ತಲರೆ ಅರಮನೆ ಅರಮನೆಯಾಯಿತು ಆ ಕ್ಷಣದಿ. ಸುರಿಗೆ ಮಲ್ಲಿಗೆ ಶಾವಂತಿಗೆ ನಾನಾ ಫಲಗಳ ವನವಾದವು ಮನೆ ಸುತ್ತ. ಗಚ್ಚಿನಂಗಳ ವೃಂದಾವನ ಕಟ್ಟಿ ಕಾರಂಜಿ ಗಚ್ಚಿನ ಗಿಳಿಮೋಹ ತರಂಗ ಪಕ್ಷಿ ನವಿಲು ಪಾರಿವಾಳ ಪಾರಿಜಾತ ವೃಕ್ಷ ಅಶ್ವತ್ಥ ಗಿಡಗಳು ಪಚ್ಚದಂತೊಳಿವ ಶ್ರೀ ತುಳಸಿ ದೇವಿಯ ದೇವಿಯಲ್ಲಿ ಅಚ್ಚ ವಜ್ರದ ಗೊಂಬೆಯಂತೆ ಲಕ್ಷ್ಮೀ ತಾನಲಿಯುತ ಹಿತದಿ ಅರ್ಚಿತವಾದ ಕುರ್ಚಿಯಲ್ಲಿ ಬಂದು ಕೂಡುವಳು. ಬಡವನ ಮಡದಿಗೆ ಒಡವೆ ವಸ್ತ್ರವಾಯಿತು, ಕಡಗ ಕಂಕಣವು ಕೈಯಲ್ಲಿ, ಮಡಿಸೀರೆ ಹುಟ್ಟಿದ್ದೋಗಿ ಮಡಿ ಪೀತಾಂಬರವಾಯಿತು. ಆಗರದಿಂದ ಎದುರು ಗೊಂಬುವರು. ಗಂಧ ಕುಂಕುಮ ಅರಿಶಿನ ದಿವ್ಯ ಬಟ್ಟಿಕ್ಕಿ ತಂದಚ್ಚಿ ತಿಲಕ ತಿಲಕ ಪಣೆಯಲ್ಲಿ ದುಂಡು ಮಲ್ಲಿಗೆ ಪಾರಿಜಾತ ಸಂಪಿಗೆ ಮಾಲೆ ದಂಡೆ ಮುಡಿಸುವರು ಜಡೆಮುಡಿಗೆ. ಕಿತ್ತಳೆ ಫಲವು ಕೊಬ್ಬರಿ ಬಾ ಬಟ್ಟಲು ಹುರಿಗಡಲೆ ಹಾಕಿಯುಡಿ ತುಂಬುವರು. ಹಿಡಿದು ಕುಂದಣ ಹರಿವೋಣದಳಿ ಹಾಡುತ್ತ ಪಾಡುತ್ತ ಮಾಡುತ್ತ ಆರತಿಯ ಇಂದಿರಾದೇವಿ ಆನಂದಿ ಕುಳಿತೀರೆ ಇಂದ್ರಾದಿಸುತರು ನೋಡುತ್ತಲಿ. ಮಂದಾರ ಮಲ್ಲಿಗೆ ಮಳೆದ ಕರೆತಂದರಾಗ ದುಂದುಬಿ ಬೇರೆ ಹೊಡೆದವು. ಎಡಬಲದಲ್ಲಿಟ್ಟ ಚಾಮರವನ್ನೇ ಬೀಸುವರು ಹಿಡಿದು ನೋಡುವರು ಹಿಲಾಲು. ಬಿಡಿ ಮಲ್ಲಿಗೆ ತಂದು ನಳಿನ ಮುಖಿಗಾಕೋರು ಸಡಗರದಿಂದೆದ್ದಳಾಗ ಲಕ್ಷ್ಮೀದೇವಿ ತಾ ಪಕ್ಕನೆ ಬಂದಳು ಹೊಕ್ಕಳು ದೇವರ ಮನೆಯ. ಚೊಕ್ಕ ಚಿನ್ನದ ಕೊಡವಾಗಿ ತೂಗು ಮಾಣಿಕ್ಯ ಮಂಚದಲ್ಲಿ ಕೂಡುವಳು. ರತ್ನ ಮಾಣಿಕ್ಯ ನವರತ್ನದ ಹೊನ್ನು ಹಣವು ಚೊಕ್ಕ ಚಿನ್ನ ಮೂರು ಹಾರಗಳು ಬಣ್ಣದ ಒಳಮುತ್ತು ಭಾರಿ ಬಂಗಾರ ಬಂದು ಮಂದಿ ನೋಡುತ್ತಿಹರು. ಶುಕ್ರವಾರವೇ ಶುಭಕಾಲ ಇವರಿಗೆ ಸಿಕ್ಕಳು ಸಿಂಧ ನಂದನೆಯು ಲೋಕಸ್ಥ ಭಾಗ್ಯ ಭಂಡಾರ ಜಯಲಕ್ಷ್ಮಿ ದಕ್ಕಿದಳೆ ಇವರಿಗೆ ಎಂಬುವರು.
ಕರ್ಪೂರದ ಆರತಿ ಮಾಡಿ ಕಾಯಿ ಒಡೆದು ಬಟ್ಟಿಕ್ಕಿ ಕುಂಕುಮ ಹಚ್ಚುವರು. ಪಟ್ಟಣದ ಜನರು ಪತ್ತಲ ಸೀರೆ ಕುಪ್ಪಸ ಲಕ್ಷ್ಮೀ ಗುಡುಗರೆಯ ಕೊಡುವರು. ನಾಲ್ಕು ವಾರ ಎಲೆ ನಾಲ್ಕು ವಾರದ ಎಲೆ ತೆಗೆದು ನೋಡುತ್ತಲಿರೆ ಹಾಕಿದನ್ನವು ಅಣಿಮುತ್ತು, ಪಾಕಪಲ್ಯವು ಪಚ್ಚ ಪರಮಾನ್ನ, ಬಂಗಾರದರ್ಚಿತ ಬಾಳೆ ಎಲೆಯು. ಬಂದಾರು ನೋಡಿದರು ನಾಲ್ಕು ಮಂದಿ ಸೊಸೆಯರು ಹಂಚಿಕೊಂಡಾರಾಗ ತಲಗೊಂದು ಎಲೆಯ. ಹಿಂದೆ ಮಾಡಿದ ಪುಣ್ಯ ಒದೆ ಬಂದೊದಗಿತು ನಮಗೆಂದು ಸಂತೋಷ ಪಡುವರು. ಕರ್ಪೂರದಾರತಿ ಮಾಡಿ ಕಾಯಿ ಒಡೆದು ಬಟ್ಟಿಕ್ಕಿ ಕುಂಕುಮ ಹಚ್ಚುವರು. ಪಟ್ಟಣದ ಜನರು ಪತ್ತಲ ಸೀರೆ ಕುಪ್ಪಸ ಲಕ್ಷ್ಮೀ ಗುಡುಗೊರೆಯ ಕೊಡುವರು. ಬಡವರ ಮನೆಗೆ ನಡೆದು ಬಂದ ಭಾಗ್ಯದ ಕೊಡುವಂತ ಕೂತಂತ ಕಥೆಯು ದೃಢಭಕ್ತಿಲಿಂದೇಳಿ ಕೇಳಿದ ಜನರಿಗೆ ಸಾಯುಜ್ಯ ಪದವಿಯ ಕೊಡುವಳು. ಮುದದಿಮ್ಮು ಜಗದೊಡೆಯನ ನಾರಾಯಣನ ನೆನ ಎದೆಯಲ್ಲಿ ನೆಲೆಸಿರುವ ನಮ್ಮ ಲಕ್ಷ್ಮಿ ನಮ್ಮ ಸದನಕ್ಕೆ ಬಂದು ಸಂಪತ್ತು ಶುಕ್ರವಾರ ಸಮದೃಷ್ಟಿಯಿಂದ ನೋಡಿದಳು. ಗಂಡ ಹೆಂಡರು ಕೂಡಿ ಬ್ರಾಹ್ಮಣರೊಡಗೂಡಿ ಉಂಡು ವೀಳವನೆ ತಕ್ಕೊಂಡು ಮಂದಗಮನೆ ಲಕ್ಷ್ಮಿ ಮಹಿಮೆ ಕೊಂಡಾಡುತ್ತಾ ಆನಂದರಾಗಿರುತ್ತಿದ್ದರವರು. ಕಿವುಡಾಗೆ ಕಿವಿ ಕುರುಡಾಗೆ ಕಣ್ಣು ಬರುವುದು, ಬರಡಾಕಳ ಐನವಾಗುವುದು, ಹಳೆಯಾದ ಬಂಜೆ ಹೊಟ್ಟೆಯಲ್ಲಿ ಮಕ್ಕಳಾಗುವರು, ಪಡುವರು ಇಷ್ಟ ಫಲಗಳ ದನಕರು ತಳೆಯಾಗಿ ಧನಧಾನ್ಯ ಬೆಳೆಯಾಗಿ ಸಿದ್ಧಿಕಾಲ ಶುಭ ಕಾರ್ಯವಾಗಿ ಬರಿ ಕುಂಕುಮರಿಶೀಣ ಮಾಂಗಲ್ಯ ಮುತ್ತೈದೆ ತನುವನುವಾಗಿ ಕೊಡುವಳು. ಸಾಮಜವರದ ಸುಧಾಮ ಸುಖನಾದ ಸ್ವಾಮಿ ಶ್ರೀಹರಿಯ ಮೋಹದರ್ಶಿಯು ಶ್ರೀ ಮಹಾಲಕ್ಷ್ಮಿ ಪೂಜೆ ಮಾಡಿದವರಿಗೆ ಭೀಮೇಶ ಕೃಷ್ಣನು ತಾನುಲಿವ. ಐದು ಶುಕ್ರವಾರದ ಹಾಡು ಸಂಪೂರ್ಣವು.